ಭಾರೀ ಮಳೆಗೆ ಬೆಳೆ ಮತ್ತು ಮನೆ ಹಾನಿ. ಹುಲಸೂರಿನಲ್ಲಿ ವರುಣನ ಆರ್ಭಟ, ಉಕ್ಕಿ ಹರಿದ ಮಾಂಜ್ರಾ ನದಿ. ಕಳೆದ ಎರಡು ದಿನಗಳಿಂದ ನಿರಂತರ ಸುರಿಯುತ್ತಿರುವ ಮಳೆಯಿಂದಾಗಿ ಪಟ್ಟಣ ಸೇರಿ ಗ್ರಾಮೀಣ ಭಾಗದಲ್ಲಿ ಪ್ರಸಕ್ತ ಮುಂಗಾರಿಗೆ ಅನ್ನದಾತ ಕಷ್ಟಪಟ್ಟು ಬೆಳೆದಿದ್ದ ಹೆಸರು, ಉದ್ದು ಬೆಳೆಗಳು ಕೈಗೆ ಬಂದರೂ ಬಾಯಿಗೆ ಬರದಂತಾಗಿದೆ. ನೆರೆಯ ಮಹಾರಾಷ್ಟ್ರದಲ್ಲಿ ಸುರಿಯುತ್ತಿರುವ ಭಾರೀ ಮಳೆಯ ಕೆಟ್ಟ ಪರಿಣಾಮ ತಾಲೂಕಿನ ರೈತರ ಮೇಲೆ ಬೀರಿದ್ದು, ಮಳೆಯಿಂದಾಗಿ ಮಹಾರಾಷ್ಟ್ರದ ಧನೇಗಾಂವ್ ಜಲಾಶಯದಿಂದ ಬಿಡಲಾದ ಒಂದು ಸಾವಿರದ ಐದು ನೂರಕ್ಕೂ ಅಧಿಕ ಕ್ಯೂಸೆಕ್ ನೀರಿನಿಂದಾಗಿ ಮಾಂಜ್ರಾ ನದಿಯು ಅಪಾಯ ಮಟ್ಟದಲ್ಲಿ ಹರಿಯುತ್ತಿದ್ದು, ನದಿಯ ಪಕ್ಕದ ನೂರಾರು ಎಕರೆ ಬೆಳೆ ನೀರು ಪಾಲಾಗಿದೆ. ಮಾಂಜ್ರಾ ನದಿ ಪಾತ್ರದ bhalki ತಾಲೂಕಿನ ಗ್ರಾಮಗಳಾದ ಹಲಸಿ, ತುಂಗಾವ, ಕೊಂಗಳಿ, ವಾಂಜರಖೇಡ, ಮೆಹಕರ, ಬೋಳಿಗಾವ, ನಾರದ ಸಂಗಮ, ಅಟ್ಟರಗ, ಸಾಯಂಗಾವ, ಹುಲಸೂರು ಸೇರಿ ವಿವಿಧ ಗ್ರಾಮಗಳಲ್ಲಿ ಬೆಳೆದ ಹೆಸರು, ಉದ್ದು, ತೊಗರಿ, ಸೋಯಾ, ಅವರೆ ಬೆಳೆಗಳು ಜಲಾವೃತವಾಗಿದ್ದು, ಕೈಗೆ ಬಂದಿದ್ದ ಬೆಳೆಗಳು ಕಣ್ಣೆದುರೇ ಮಣ್ಣು ಪಾಲಾಗುತ್ತಿದೆ. ಮಳೆಯಿಂದಾಗಿ ಗ್ರಾಮೀಣ ಭಾಗದಲ್ಲಿನ ಹಳ್ಳಕೊಳ್ಳಗಳು ಭರ್ತಿಯಾಗಿ ಅನೇಕ ಕಡೆಗಳಲ್ಲಿ ರಸ್ತೆ ಹದಗೆಟ್ಟಿದ್ದು ಸಂಚಾರಕ್ಕೆ ತೀವ್ರ ತೊಂದರೆಯಾಯಿತು. ಪಟ್ಟಣದ ತಹಶೀಲ್ದಾರ್ ಕಚೇರಿ ಸೇರಿ ವಿವಿಧ ಇಲಾಖೆಯ ಹಳೆಯ ಕೊಠಡಿಗಳು ಸೋರುತ್ತಿದ್ದು ಶಿಥಿಲಾವಸ್ಥೆಯಲ್ಲಿ ತಲುಪಿ ಆತಂಕ ಸೃಷ್ಟಿಸಿವೆ. ಮಳೆಯಿಂದಾಗಿ ರೈತರು ಜಾನುವಾರುಗಳ ಮೇವಿಗೆ ಹೆಣಗಬೇಕಾಯಿತು. ನೌಕರರು ಮತ್ತು ಸಾರ್ವಜನಿಕರು ತಮ್ಮ ನಿತ್ಯದ ಕೆಲಸಗಳಿಗಾಗಿ ರೇನ್ಕೋಟ್ ಹಾಗೂ ಕೊಡೆಗಳ ಮೊರೆ ಹೋದರು. ದಿನವಿಡೀ ಸುರಿಯುತ್ತಿರುವ ಮಳೆಯಿಂದ ಜನರಿಗೆ ಮಲೆನಾಡಿನ ಅನುಭವ ಉಂಟಾಗಿ ತಂಪಾದ ವಾತಾವರಣ, ಶೀತ ಗಾಳಿಯಿಂದ ಜನರು ಹೊರಗೆ ಬರಲು ನಿರಾಸರಾದರು. ಸುಪ್ರಭಾತ ನ್ಯೂಸ್, ಹುಲಸೂರ್.
ಇವತ್ತು ಹುಲಸೂರು ತಾಲೂಕಿನ ಹುಲಸೂರು ಗ್ರಾಮದ ಈ ಕೊಂಗಳಿ ಬ್ರಿಡ್ಜ ನದಿ ಪಾತ್ರದಲ್ಲಿರುವ ರೈತರಿಗೆ ಇವತ್ತು ಬೆಳಗ್ಗೆ ಫೋನ್ ಮಾಡಿ ಹಿಂಗೆ ಭಾರಿ ಮಳೆಯಿಂದಾಗಿ ಲಾಸ್ ಆಗಿದೆ ಅಂತ ಇವತ್ತು ನಾವು ಮತ್ತು ಕೃಷಿ ಇಲಾಖೆ ಜಂಟಿದಿಂದ ಇವತ್ತು ಇಲ್ಲಿ ಸ್ಥಳ ತನಿಖೆ ಮಾಡ್ತಾ ಇದ್ದೀವಿ. ಇದು ಅಲ್ಲದೆ ಸಹ ನಮ್ಮ ಹುಲಸೂರು ತಾಲೂಕು ಇನ್ನೂ ಬೇರೆ ಬೇರೆ ಎಲ್ಲಿ ಭಾಗದಲ್ಲಿ ಯಾವುದೇ ರೀತಿ ಬೆಳೆ ಆದ್ರೆ ಅವನ್ನೂ ಸಹ ನಾವು ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸ್ತಾ ಇದ್ದೀವಿ. ಮತ್ತು ಅಲ್ಲಲ್ಲಿ ಇವತ್ತು ಒಂದು ಹಾಲಳ್ಳಿ ಮತ್ತು ಬೇಲೂರದಲ್ಲಿ ಮನೆ ಬಿದ್ದ ಬಗ್ಗೆ ವರದಿಯಾಗಿದೆ. ಅವನು ಸಹ ನಾವು ಸರ್ಕಾರಕ್ಕೆ ವರದಿ ಮಾಡಿ ಅವರಿಗೆ ಆದಷ್ಟು ಜಲ್ದಿ ಪರಿಹಾರಧನ ಸಿಗ್ಲಾಕ ಪ್ರಯತ್ನ ಮಾಡ್ತೀವಿ ಸರ್ಕಾರಕ್ಕೆ.
ಸರ್, ಇಲ್ಲಿನ ತನಕ ಬಿದ್ದಿರತಕ್ಕಂಥ ಮನೆಗಳಿಗೆ ಏನಾದರೂ ಪರಿಹಾರ ಸಿಕ್ಕಿದೆಯಾ ಸರ್?
ಹಾಂ, ಇಲ್ಲಿಗೆ ಏನು ಇಲ್ಲಿವರೆಗೆ ಅಂದ್ರೆ ಒಂದು ಜೂನ್ ಹಿಡಿದು ಅಂತ ಮೇಲೇ ನಮ್ಮಲ್ಲಿ ಚಾಲು ಆಗಿದೆ ಮಳೆ. ಮೇ ಅಥವಾ ಜೂನು ಎಂಡ್ವರೆಗೆ ನಾವು ಎಲ್ಲ ಈಗಾಗಲೇ ಪರಿಹಾರಧನ ಪಾವತಿ ಮಾಡಿದ್ವಿ. ಈಗ ಮುಂದೆ ಏನು ಈಗ ರೀಸೆಂಟ್ ಒಂದು ಎರಡು ದಿವಸಗಳಾಗಿದೆ, ಇವ್ರಿಗೂ ಸಹ ನಾವು ಇಂಜಿನಿಯರ್ದು ಮತ್ತು ನಮ್ಮ ಪಿ ಡಿ ಒದು ಎಲ್ಲ ರಿಪೋರ್ಟ್ ತೊಗೊಂಡು ಅವ್ರಿಗೂ ಸಹ.
ಮತ್ತು ಈ ಪರಿವಾರಧನ ಧನ ಸರ್ ತಾವು ಕೊಡ್ತೀರಾ ಸರ್? ನಮ್ಮ ಕರ್ನಾಟಕ ಸರ್ಕಾರ ಕೊಡ್ತೇನೆ, ಮಹಾರಾಷ್ಟ್ರ ಸರ್ಕಾರ ಕೊಡ್ತೀವಿ ಸರ್ ಅದು?
ಇಲ್ಲ, ಮಹಾರಾಷ್ಟ್ರ ನಾವೇ ಕರ್ನಾಟಕದಲ್ಲಿ ಇದು ಮಳೆ ಇದ್ರಿಂದ ನಮ್ಗೆ ಮಳೆಯಿಂದ ನಾವು.
ಎಲ್ಲ ನದಿಲಿ.